ಹಾಯ್ ಫ್ರೆಂಡ್ಸ್ ನಮಸ್ಕಾರ. ಇವತ್ತು WPL ಟೂರ್ನಿಯ ಲಾಸ್ಟ್ ಮ್ಯಾಚ್ RCB versus Delhi final ಪಂದ್ಯ ನಡೆಯುತ್ತೆ. ಈ ಪಂದ್ಯದ ಪಿಚ್ ಹೇಗಿದೆ, ಎಷ್ಟು ಸ್ಕೋರ್ ಮಾಡಿದ್ರೆ ಸೇಫ್, ಎರಡು ತಂಡಗಳ ಬಲಾಬಲ ಏನು, RCB ಗೆಲ್ಬೇಕು ಅಂದ್ರೆ ಏನ್ ಮಾಡಬೇಕು, ಬನ್ನಿ ನೋಡೋಣ. ಎರಡು ತಂಡಗಳಿಗೆ ಇದು ಪ್ರತಿಷ್ಠೆಯ ಪಂದ್ಯ. ಡೆಲ್ಲಿಗಿರೋ ಪ್ಲಸ್ ಪಾಯಿಂಟ್ಸ್ ಏನು ಅಂತ ಮೊದಲು ನೋಡೋದಾದ್ರೆ, ದೆಹಲಿಯ ಅರುಣ್ ಜೇಟ್ಲಿ ಮೈದಾನದಲ್ಲಿ ಪಂದ್ಯ ನಡೀತಿದೆ. ಡೆಲ್ಲಿಯಲ್ಲಿ ನಡೆಯುತ್ತಿರುವುದರಿಂದ ಹೋಮ್ ಅಡ್ವಾಂಟೇಜ್ ಡೆಲ್ಲಿ ಟೀಮ್ಗಿದೆ. ಡೆಲ್ಲಿಯ ಬಲ ಅವರ ಓಪನರ್ಸ್ ಕ್ಯಾಪ್ಟನ್ ಮೇಗ್ ಲ್ಯಾನಿಂಗ್ ಮತ್ತು ಶಫಾಲಿ ವರ್ಮಾ. ಇವರನ್ನ ಬೇಗ ಎತ್ತಿದ್ರೆ RCBಗೆ ಬೆಸ್ಟ್ ಚಾನ್ಸ್ ಇದೆ. ಇದು ಆಮೇಲೆ ಬರೋ ಕ್ಯಾಪ್ಸಿ ಹಾಗೂ ಜೆಮಿಮಾ ರೋಡ್ರಿಕ್ಸ್ ಮೇಲೆ ಪ್ರೆಷರ್ ಹಾಕುತ್ತೆ. ಡೆಲ್ಲಿಗಿರೋ ಇನ್ನೊಂದು ಅಡ್ವಾಂಟೇಜ್ ಅಂದ್ರೆ RCB ಈವರೆಗೆ ಡೆಲ್ಲಿ ಮೇಲೆ ಗೆದ್ದೇ ಇಲ್ಲ. WPLನ 4ಕ್ಕೆ 4 ಮುಖಾಮುಖಿಯಲ್ಲೂ ಡೆಲ್ಲಿ RCBಯನ್ನ ಸೋಲಿಸಿದೆ. ಆದ್ರೆ RCB ಇವತ್ತು ಆ ಸೋಲಿನ ದಾಖಲೆ ಮುರಿಬೇಕು. ಬೌಲಿಂಗ್ ಅಂತ ಬಂದಾಗ ಶಿಖಾ ಪಾಂಡೆ, ಕಾಪ್, ರಾಧಾ ಯಾದವ್, ಕ್ಯಾಪ್ಸಿ ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ಇವರನ್ನ ನೋಡಿಕೊಂಡು ನಮ್ಮ ಪ್ಲೇಯರ್ಸ್ ಆಡಬೇಕು. ಇನ್ನು ನಮ್ಮ RCBಯ ಸ್ಟ್ರೆಂತ್ ಬಗ್ಗೆ ಮಾತನಾಡುವುದಾದ್ರೆ, ನಮ್ಮ ಆರಂಭಿಕರಾದ ಮಂದಾನ ಮತ್ತು ಡಿವೈನ್ ಒಳ್ಳೆ ಓಪನಿಂಗ್ ಕೊಡಲೇಬೇಕು. ಎಲಿಸ್ ಪೆರ್ರಿ ಒಳ್ಳೆ ಫಾರ್ಮ್ ಅಲ್ಲಿ ಇದ್ದಾರೆ. ರಿಚಾ ಘೋಷ್ ಮತ್ತು ವೆರ್ಹಾಮ್ ಒಳ್ಳೆ ಫಿನಿಶ್ ಮಾಡ್ತಾರೆ. ಬ್ಯಾಟಿಂಗ್ ಕ್ಲಿಕ್ ಆಗಲೇಬೇಕು. ಇನ್ನು ಬೌಲಿಂಗ್ ವಿಚಾರಕ್ಕೆ ಬರೋದಾದ್ರೆ, ರೇಣುಕಾ ಸಿಂಗ್ ಇತ್ತೀಚೆಗೆ ವಿಕೆಟ್ ಪಡೆಯುವುದು ಕಡಿಮೆ ಮಾಡಿದ್ದಾರೆ. ಪವರ್ ಪ್ಲೇನಲ್ಲಿ ರೇಣುಕಾ ವಿಕೆಟ್ ಎತ್ತಲೇಬೇಕು. ಹಾಗೆ ಮೋಲಿನಿ, ಶ್ರೇಯಾಂಕ, ಆಶಾ ಶೋಭನಾ ನಮ್ಮ ಪ್ಲಸ್ ಪಾಯಿಂಟ್. ಇನ್ನು ಜೇಟ್ಲಿ ಮೈದಾನದ ಪಿಚ್ ಬಗ್ಗೆ ಮಾತನಾಡುವುದಾದರೆ, ಬೌಲರ್ಸ್ ಮತ್ತು ಬ್ಯಾಟಿಂಗ್ ಎರಡೂ ವಿಭಾಗಕ್ಕೂ ಕೂಡ ಅನುಕೂಲ ಇರುವಂತಹ ಪಿಚ್ ಇದೆ. ಪೇಸ್ ಬೌಲರ್ಸ್ಗೆ ಸ್ವಲ್ಪ ಅನುಕೂಲ ಇದೆ. 150ರಿಂದ 160 ಹೊಡೆದ್ರೆ ಚಾಲೆಂಜಿಂಗ್ ಟೋಟಲ್ ಆಗುತ್ತೆ. 170ರಿಂದ 180 ಹೊಡೆದು ಬಿಟ್ರೆ ಚೇಸ್ ತುಂಬಾ ಕಷ್ಟ. ಸೊ ಏನಾಗುತ್ತೆ ನೋಡೋಣ. ಆದ್ರೆ ಒಂದು, ಇವತ್ತು ಯಾವುದೇ ತಂಡ ಗೆದ್ದರೂ ಕೂಡ IPL ಮತ್ತು WPL ಇತಿಹಾಸದಲ್ಲೇ ಮೊದಲ ಬಾರಿ ಕಪ್ ಗೆದ್ದಂತಾಗುತ್ತದೆ. ಯಾಕಂದ್ರೆ RCB ಹಾಗೂ ಡೆಲ್ಲಿ ಈವರೆಗೂ ಯಾವ ಪ್ರೀಮಿಯರ್ ಲೀಗ್ನಲ್ಲೂ ಕಪ್ ಎತ್ತಿಲ್ಲ. ಈ ನಮ್ಮ ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಮಾತ್ರ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ರೀತಿಯ ಲೈಕ್ ಕೊಡಿ. ನಮಸ್ಕಾರ.